ನಿಮ್ಮಲ್ಲಿ ಜ್ಞಾನ ಇದ್ರೆ, ನಿಮ್ಮಲ್ಲಿ ಸಾಮರ್ಥ್ಯ ಇದ್ರೆ, ನಿಮ್ಮಲ್ಲಿ ಅನುಭವ ಇದ್ರೆ ನಿಮ್ಮದೇ ಆದ ಒಂದು ಸಂವಿಧಾನವನ್ನ ರಚನೆ ಮಾಡಿಕೊಳ್ಳಿ ಎಂದು ಒಂದು ಸವಾಲನ್ನು ಹಾಕ್ತಾರೆ ಬ್ರಿಟಿಷರು. ಆ ಬ್ರಿಟಿಷರ ಸವಾಲನ್ನ ಸಮರ್ಥವಾಗಿ ಸ್ವೀಕರಿಸಿದ ನಮ್ಮ ಭಾರತೀಯರು, ನಮ್ಮ ಭಾರತದ ಭಾಗ್ಯ ವಿಧಾತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾದ ಸಂವಿಧಾನವನ್ನ ಮಾದರಿಯಾದ ಸಂವಿಧಾನವನ್ನ ರಚನೆ ಮಾಡಿಕೊಟ್ಟು ಇಡೀ ವಿಶ್ವಕ್ಕೆ ಮಾದರಿ ಆಗ್ತಾರೆ. ಬಂಧುಗಳೇ, ನಮ್ಮ ಭಾರತ ದೇಶದ ಅಕ್ಕಪಕ್ಕದ ದೇಶಗಳನ್ನ ನಾವು ನೋಡಿದಾಗ ನಮ್ಮ ಸಂವಿಧಾನದ ಶ್ರೇಷ್ಠತೆ ನಮಗೆ ಅರ್ಥ ಆಗುತ್ತೆ. ಇಡೀ ಪ್ರಪಂಚದಲ್ಲೇ ಮುಂದುವರೆದ ದೇಶ ಎಂದು ಬೀಗುತ್ತಿರುವ ಅಮೆರಿಕದಂತಹ ಒಂದು ಮುಂದುವರೆದ ದೇಶದಲ್ಲಿಯೂ ಸಹ ಅಧ್ಯಕ್ಷೀಯ ಚುನಾವಣೆಯನ್ನ ಘೋಷಣೆ ಮಾಡಬೇಕಾದ್ರೆ ಅಲ್ಲೊಂದು ಬಹಳಷ್ಟು ಸಂವಿಧಾನದ ತೊಡಕುಗಳು ಬರ್ತವೆ. ಆದ್ರೆ ನಮ್ಮ ಭಾರತದಲ್ಲಿ ಸಹಿತ ಪ್ರತಿಯೊಂದು ಈ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಕಳೆದರೂ ಸಹ ಸಂವಿಧಾನದ ಶ್ರೇಷ್ಠತೆ ಮತ್ತಷ್ಟು ಪ್ರಖರವಾಗುತ್ತದೆ ಹೊರತು ಮತ್ತೇನಾಗುವುದಿಲ್ಲ. ಅದಕ್ಕಾಗಿ ನಮ್ಮ ಕವಿಗಳು ಹೇಳ್ತಾರೆ, ನೂರು ದೇವರನ್ನ ನೂಕಾಚೆ ದೂರ ಭಾರತಾಂಬೆಯ ಪೂಜಿಸುವ ಬಾರ ಅಂತ. ಯಾಕಂದ್ರೆ ನಾವು ನಮ್ಮ ಸಂವಿಧಾನವನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ದೇಶದ ಶ್ರೇಷ್ಠತೆ ನಮಗೆ ಅರ್ಥ ಆಗುತ್ತೆ. ಭಾರತದ ಭಾಗ್ಯ ವಿಧಾತ ಅಂತ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರಿತೀವಿ. ಅವ್ರು ಹೇಳ್ತಾರೆ, ಶಿಕ್ಷಣವು ಹುಲಿಯ ಹಾಲಿನಂತೆ, ಅದನ್ನ ಪಡೆದವರು ಗರ್ಜಿಸಲೇಬೇಕು ಅಂತ ಹೇಳ್ತಾರೆ. ಶತಮಾನಗಳ ಶಾಪವನ್ನ ಅವರು ತೊಲಗಿಸಿ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ, ಸಮಾನತೆ, ಬಂಧುತ್ವಗಳ ಅಡಿಪಾಯದ ಮೇಲೆ ಒಂದು ಶ್ರೇಷ್ಠವಾದ ಸಂವಿಧಾನವನ್ನ ನಮಗೆಲ್ಲ ಬಿಟ್ಟು ಹೋಗಿದ್ದಾರೆ. ಆದ್ರೂ ಸಹ ನಮ್ಮ ದೇಶ ಇನ್ನೂ ಹಲವಾರು ಸಮಸ್ಯೆಗಳ ಸುಳಿಯಲ್ಲಿ ಸಿಗ್ತಾ ಇದೆ. ನಾವು ಭಾರತದ ಭಾಗ್ಯ ವಿಧಾತ ಅಂಬೇಡ್ಕರ್ನವ್ರನ್ನ ನಾವು ಬರೀ ಒಂದೇ ದೃಷ್ಟಿಕೋನದಲ್ಲಿ ನೋಡೋದು ತುಂಬಾ ತಪ್ಪು. ಯಾಕಂದ್ರೆ ಇಡೀ ಪ್ರತಿಯೊಂದು ಸಂವಿಧಾನವು ನಮ್ಮ ದೇಶದಲ್ಲಿನ ಪ್ರತಿಯೊಬ್ಬ ಜನರಿಗೂ
ಮಹಾನ್ ವ್ಯಕ್ತಿಯ ಕೊಡುಗೆ ಎಂಬಲಿಕ್ಕೆ ಎಂಬುದಕ್ಕೆ ಈ ಹೊತ್ತು ನಾವು ಹೇಳಲಿ ಹೇಳಲು ಬಯಸುತ್ತೇನೆ. ಅದೇ ರೀತಿ ನಾವು ಅವರ ಏನು ಒಂದು ದಾರಿ ನೋಡ್ತಾ ಬಂದ್ರೆ, ಅವರು ಒಂದು ಹತ್ತೊಂಬ ಹದಿನೆಂಟುನೂರ ಏನು ತೊಂಬತ್ತೊಂದರಲ್ಲಿ ಅವರು ಏನು ಜನನವಾಗುತ್ತೆ ಏಪ್ರಿಲ್ ಹದಿನಾಲ್ಕರಂದು. ಅವರ ಆ ಹೊತ್ತಿನ ಜನನ ಅಲ್ಲಿಂದ ಶುರುವಾಗಿ ಅವರ ಕಷ್ಟ ಕಷ್ಟದ ಒಂದು ದಿನಗಳು ಯಾವ ರೀತಿ ಇದ್ದಪ್ಪ ಅಂದ್ರೆ, ಅದನ್ನ ಆ ಅನುಭವಿಸಿದ ಆ ನೋವು ಅವರೊಂದು ಪ್ರತಿಯೊಂದು ಸೆಕೆಂಡ್ ಕೂಡ ಅವರು ಈ ಈ ಸಂವಿಧಾನ ಬಹು ದೊಡ್ಡ ಸಂವಿಧಾನ ಬರಲಿಕ್ಕೆ ಕಾರಣ ಅವರು ಅನುಭವಿಸಿದ ನೋವೇ ಅವರ ಈ ಮಟ್ಟಕ್ಕೆ ಬಹು ದೊಡ್ಡ ಈ ದೇಶದ ಒಂದು ಸಂವಿಧಾನ ಬರಲಿಕ್ಕೆ ದಾರಿದೀಪ ಆಗಿರ್ಬೋದು. ಹಾಗೂ ಆ ಏನು ಜಾತಿ ಜಾತಿ ಭೇದ ಒಂದು ಅವರ ತಾರತಮ್ಯದಲ್ಲಿ ಅವರು ಅವರು ಅನುಭವಿಸಿದಂತ ಕಷ್ಟಗಳು ಈ ಸಂವಿಧಾನದ ಒಂದು ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಒಂದು ಬೃಹತ್ ಸಂವಿಧಾನವನ್ನು ಬರೆದು ಅದರಲ್ಲಿ ಕಾನೂನು ಏನು ತಜ್ಞರಾಗಿ ಅವರು ಅವರು ಮುಂದುವರಿದು ಒಂದು ದೇಶಕ್ಕೆ ಒಂದು ಬೃಹತ್ ಕಾನೂನನ್ನು ಬರೆದು ಇಲ್ಲಿ ನಮ್ಮನ್ನು ನಮಗೆ ಸಮರ್ಪಿಸಿದ್ದಾರೆ. ಅವರನ್ನು ನಾವು ಎಷ್ಟು ನೆನೆದರೂ ಕಮ್ಮಿಯೇ. ಅವರ ಅವರು ಬೇರೆ ದೇಶಗಳಿಗೆ ಹೋಗಿ ನಮ್ಮ ಈ ಸಂವಿಧಾನವನ್ನು ಎಲ್ಲ ದೇಶದ ಒಂದು ಇಲ್ಲಿ ಬಂದು ಸಂವಿಧಾನವನ್ನು ರೂಪಿಸಿ ನಮ್ಮ ಒಂದು ಬೃಹತ್ ಏನು ಸಂವಿಧಾನವನ್ನು ರೂಪಿಸುವಲ್ಲಿ ತಾವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರನ್ನು ಏನು ನಾಯಕರುಗಳು ನಾವು ಇವತ್ತು ಒಂದು ದಿವಸ ಅವರಿಗೆ ನೆನೆದು ಇಲ್ಲಿಗೆ ಅವರ ಒಂದು ಕಷ್ಟಗಳ ಮೆರೆದ ಇಲ್ಲಿಗೆ ಬಿಡಬಾರ್ದು. ಅವರ ಯಾವುದೇ ಒಂದು ಕಷ್ಟದ ಸಂವಿಧಾನದ ಒಂದು ಪ್ರತಿಯೊಂದು ಇಂಚು ಇಂಚು ಕೂಡ ನಾವು ಅವರ ದಾರಿ ದೀಪವಾಗಿ ದಾರಿ ದಾರಿಯಲ್ಲಿ ನಡೆದರೆ ಮಾತ್ರ ನಮ್ಮ ದೇಶದ ಒಂದು ಒಗ್ಗಟ್ಟಿನಿಂದ ನಾವು ಮುಂದುವರಿಲಿಕ್ಕೆ ಸಾಧ್ಯ ಅಂತ ತಿಳಿಸ್ತಾ, ನನ್ನ ಈ ಮಾತನಾಡಲು ಅವಶ್ಯಕತೆ ಕೊಟ್ಟ ಅವಕಾಶ ಕೊಟ್ಟಂತ ಎಲ್ಲಾ ನಾಯಕರುಗಳಿಗೆ ಧನ್ಯವಾದಗಳು ತಿಳಿಸುತ್ತಾ, ಜೈ ಭೀಮ್, ಜೈ ಭೀಮ್.